ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಮೋಸ ಮಾಡಿ ಸಿಕ್ಕಿಬಿದ್ದ ಮೇಲೆ ಏನೆಲ್ಲ ಕಾರಣಗಳು ನೀಡುತ್ತಾರೆ ನೋಡಿ. ಸಂಗಾತಿಯು ನಿಮಗೆ ಮೋಸ ಮಾಡುವ ವೇಳೆ ಸಿಕ್ಕಿಬಿದ್ದರೆ ಅವರಿಂದ ಆ ಕಾರಣಗಳು ಬಂದೇ ಬರುವುದು. ಪ್ರೇಮ ಸಂಬಂಧದಲ್ಲಿ ಮೋಸ ನಡೆಯುವಂತಹ ಪ್ರಸಂಗಗಳು ಆಗಾಗ ನಡೆಯುತ್ತಲೇ ಇರುತ್ತದೆ. ಇದು ಪ್ರೀತಿಯ ಮೇಲಿನ ನಂಬಿಕೆಯ ಕೊರತೆಯ ಅಥವಾ ಬೇರೆ ಕಾರಣದಿಂದಲೋ ಗೊತ್ತಿಲ್ಲ. ಆದರೆ ಕೆಲವು ಪ್ರೇಮಿಗಳು ತಮ್ಮ ಪ್ರೇಯಸಿಗೆ ಮೋಸ ಮಾಡುವರು. ಆದರೆ ಕೆಲವೊಂದು ಮೋಸ ಮಾಡುವ ಸಂದರ್ಭದಲ್ಲಿ ಅವರನ್ನು ಹಿಡಿದು ಬಿಟ್ಟರೆ ಆಗ ಅವರು ಕೆಲವು ಕಾರಣಗಳನ್ನು ನೀಡುವರು. ಇಂತಹ ಮೋಸಗಾರರ ಬಗ್ಗೆ ಎಚ್ಚರವಾಗಿದ್ದರೆ ತುಂಬ ಒಳ್ಳೆಯದು. ಪ್ರೇಯಸಿಗೆ ಮೋಸ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಿಬಿದ್ದರೆ ಆಗ ಇಂಥವರು ಯಾವ ಕಾರಣಗಳನ್ನು ನೀಡುವರು ಎಂದು ನಾವು ನಿಮಗೆ ಈ ಲೇಖನದಲ್ಲಿ ತಿಳಿಸಿದ್ದೇವೆ. ನಿನ್ನನ್ನು ನಾನು ಪ್ರೀತಿಸುವುದಿಲ್ಲವೆಂದಲ್ಲ. ನಿಮ್ಮನ್ನು ಪ್ರೀತಿಸುತ್ತಿರುವ ವೇಳೆ ಬೇರೆಯವರ ಜೊತೆಗೆ ಸಂಬಂಧ ಬೆಳೆಸಿದರೆ ಆಗ ಅವರು ನಿಮ್ಮ ಪ್ರೀತಿಗೆ ಗೌರವ ನೀಡುತ್ತಿಲ್ಲವೆಂದು ಹೇಳಬಹುದು. ನೀವು ಅವರನ್ನು ಕ್ಷಮಿಸಿಬಿಟ್ಟರೆ ಮತ್ತೊಮ್ಮೆ ಇದೇ ರೀತಿ ಮಾಡುವರು. ಹೆಚ್ಚಾಗಿ ಮೋಸಗಾರರು ನಿನ್ನನ್ನು ಪ್ರೀತಿಸುತ್ತಿಲ್ಲವೆಂಬ ಕಾರಣಕ್ಕಾಗಿ ನಾನು ನಿನಗೆ ಮೋಸ ಮಾಡುತ್ತಿಲ್ಲವೆಂದು ಹೇಳಬಹುದು. ಇಂತಹ ಸಂದರ್ಭದಲ್ಲಿ ಅವರು ನಿಮ್ಮನ್ನು ಭಾವನಾತ್ಮಕವಾಗಿ ಸಿಲುಕಿಸಿ ಆ ಪರಿಸ್ಥಿತಿಯಿಂದ ಪಾರಾಗಲು ಪ್ರಯತ್ನಿಸುವರು. ನೀವು ಕ್ಷಮಿಸುವಿರಿ ಎಂದು ಅವರು ಭಾವಿಸುವರು. ಆದರೆ ಎಂದಿಗೂ ಹೀಗೆ ಮಾಡಬೇಡಿ. ನಿಮ್ಮನ್ನು ಪ್ರೀತಿಸುತ್ತಿದ್ದರೆ ಖಂಡಿತವಾಗಿಯೂ ಮೋಸ ಮಾಡುತ್ತಿರಲಿಲ್ಲ. ಇದು ನಿಮಗೆ ಆಗಿರುವಂತಹ ಅವಮಾನವೆಂದೇ ಭಾವಿಸಿ ಕೂಡಲೇ ಅವರನ್ನು ತ್ಯಜಿಸಬೇಕು. ಯಾಕೆಂದರೆ ಅವರ ಮಾತಿಗೆ ಮರಳಾಗಲು ನಿಮ್ಮನ್ನು ಮೂರ್ಖರೆಂದು ಅನಿಸುವರು. ನಾನೇನು ಮಾಡುತ್ತಿದ್ದೇನೆಂದು ನನಗೆ ತಿಳಿದಿರಲಿಲ್ಲ. ಕೆಲವರು ನಾನು ಕುಡಿದ ಪರಿಣಾಮವಾಗಿ ಮೋಸ ಮಾಡಿದೆ ಎಂದು ಹೇಳುವರು. ನೀವು ಅವರನ್ನು ನಂಬಲು ಸಾಧ್ಯವಾಗದು. ಲೈಂಗಿಕವಾಗಿ ಬೇರೆಯವರ ಜೊತೆಗೆ ಬೆರೆತು ಬಳಿಕ ನಾನು ಏನು ಮಾಡುತ್ತಲಿದ್ದೆ ಎಂದು ತಿಳಿದೇ ಇರಲಿಲ್ಲ ಎನ್ನುವುದು ಸರಿಯಲ್ಲ. ಇಂತಹ ವ್ಯಕ್ತಿಯ ಜೊತೆಗೆ ನೀವು ಸಂಬಂಧ ಮುಂದುವರಿಸಿದರೆ ಆಗ ಅವರ ನಡವಳಿಕೆಯ ಜವಾಬ್ದಾರಿಯು ನಿಮ್ಮದಾಗುತ್ತದೆ. ಅವಳೇ ಒತ್ತಾಯ ಮಾಡಿದಳು. ಅನೈತಿಕ ಸಂಬಂಧದ ವೇಳೆ ಸಿಕ್ಕಿಬಿದ್ದರೆ ಆಗ ಅವರು ಹೇಳುವಂತಹ ಮೊದಲ ಮಾತು ನನ್ನನ್ನು ಆಕೆ ಮರಳು ಮಾಡಿದಳು. ಅವರು ಇನ್ನೊಬ್ಬರನ್ನು ದೂರಲು ಪ್ರಯತ್ನಿಸುವವರು. ನಿಮಗೆ ಕೂಡ ಆಕೆಯ ಬಗ್ಗೆ ತುಂಬ ಆಸೆಯು ಉಂಟಾಗಿದೆ ಎಂದು ಅನಿಸುವುದು. ನಿಮ್ಮ ಪ್ರೇಮಿಯ ಇಚ್ಛೆಗೆ ವಿರುದ್ಧವಾಗಿ ಅವರನ್ನು ಮರಳು ಬರುವುದು ತುಂಬ ಕಷ್ಟ. ನೀವು ಇದರ ಬಗ್ಗೆ ಎಚ್ಚರದಿಂದ ಗಮನಿಸಿ. ನಿಮ್ಮನ್ನೇ ದೂರಿರುವರು.
ನೀನು ನನ್ನನ್ನು ತುಂಬ ಹದ್ದು ಬೀಸ್ತಿನಲ್ಲಿ ಇಟ್ಟು ನನಗೆ ಯಾವುದೇ ರೀತಿಯ ಸುಖ ನೀಡದೇ ಇರುವ ಕಾರಣದಿಂದಾಗಿ ಹೀಗೆ ಆಗಿದೆ ಎಂದು ಮೋಸ ಮಾಡಿ ಸಿಕ್ಕಿಬಿದ್ದ ಪ್ರಿಯಕರು ಹೇಳುವರು. ಇದರಿಂದ ನಿಮಗೆ ಕೆಲವೊಮ್ಮೆ ಗೊಂದಲವು ಆರಂಭವಾಗಬಹುದು. ಭವಿಷ್ಯದಲ್ಲಿ ಕೂಡ ಇಂತಹ ಕೆಲಸವನ್ನು ಮಾಡಲು ಅವರು ಒಂದು ವೇದಿಕೆ ಕೂಡ ನಿರ್ಮಾಣ ಮಾಡಿಬಿಡುವರು. ಮುಂದೆ ಅವರು ಸಿಕ್ಕಿಬಿದ್ದರೂ ನಿಮಗೆ ಅವರನ್ನು ಪ್ರಶ್ನಿಸುವಂತಹ ಧೈರ್ಯವೂ ಬರುವುದಿಲ್ಲ. ನನ್ನ ಕಡೆಗೆ ಗಮನ ಕೊಡುತ್ತಿಲ್ಲ. ನೀವು ಅವರ ಕಡೆಗೆ ಗಮನ ಹರಿಸದೇ ಇರುವ ಕಾರಣದಿಂದಾಗಿ ಅವರು ಬೇರೆಯವರ ಕಡೆಗೆ ನೋಡಿರಬಹುದು. ಅವರ ಜೀವನದಲ್ಲಿ ನೀವೊಬ್ಬರೇ ಇರುವುದು ಇತ್ಯಾದಿ ಮಾತುಗಳನ್ನು ಹೇಳಿ ಕೂಡ ನಿಮಗೆ ಮೋಸ ಮಾಡುತ್ತಲಿದ್ದರೆ ಆಗ ನೀವು ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಒಳ್ಳೆಯ ಸಂಗಾತಿಯಾಗುವವರು ಯಾವಾಗಲೂ ಇಂತಹ ಸಮಸ್ಯೆಗಳು ಇದ್ದರೆ ಆಗ ಈ ಸಂಬಂಧವನ್ನು ಕೊನೆಗೊಳಿಸಲು ಪ್ರಯತ್ನಿಸುವವರು. ಕೇವಲ ದುರ್ಬಲ ಮನಸ್ಥಿತಿಯವರು ಮಾತ್ರ ಮೋಸ ಮಾಡುವವರು. ನೀನೇ ನನ್ನನ್ನು ರಕ್ಷಿಸಬೇಕು. ತನ್ನ ಜೀವನದಲ್ಲಿ ಯಾವುದೇ ರೀತಿಯ ನಿಯಂತ್ರಣವೂ ಇಲ್ಲದೆ ಇರುವ ಕಾರಣದಿಂದಾಗಿ ಇಂತಹ ನಡವಳಿಕೆಯಲ್ಲಿ ತೊಡಗಿಕೊಂಡಿರುವವರು ಎಂದು ಅವರು ಹೇಳಬಹುದು. ನೀವು ಒಳ್ಳೆಯ ಮನಸ್ಸಿನವರಾಗಿದ್ದರೆ ಆಗ ನೀವು ಅವರನ್ನು ಕ್ಷಮಿಸುವಿರಿ. ಆದರೆ ಅವರು ನಿಮ್ಮ ಅಸಹಾಯಕತೆಯನ್ನು ದುರುಪಯೋಗ ಮಾಡುವವರು. Couples cover image time. ನಿಜವಾಗಿಯೂ ಇದು ತಪ್ಪಾಗಿದ್ದರೆ ಮತ್ತು ಅವರು ಇದನ್ನು ಒಪ್ಪಿಕೊಂಡಿದ್ದರೆ ಆಗ ನೀವು ಸಂಗಾತಿಯನ್ನು ಕ್ಷಮಿಸುವ ಅಥವಾ ಬಿಟ್ಟು ಬಿಡುವ ಕೆಲಸ ಮಾಡಬಹುದು. ಮೋಸಗಾರರು ಎಲ್ಲರೂ ಒಂದೇ ರೀತಿಯಲ್ಲಿ ಇಲ್ಲದ ಕಾರಣದಿಂದಾಗಿ ಅದನ್ನು ಸರಿಪಡಿಸುವಂತಹ ಕೂಡ ಗೊಂದಲವಾಗಿರುವುದು. ಆದರೆ ಮತ್ತೆ ಅದೇ ರೀತಿಯ ತಪ್ಪು ಮರುಕಳಿಸಿದ ಆಗ ನೀವು ಅವರಿಂದ ದೂರವಾಗುವುದು ಒಳ್ಳೆಯದು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.